ಎಸ್, ಇವತ್ತು ನೆರೆ ಸಂತ್ರಸ್ತರಿಗೆ ಶಾಶ್ವತವಾಗಿ ಸೂರು ಸಿಗಬೇಕು ಅಂತ ಹೇಳಿ ರೈತರು ಇವತ್ತು ಮುಧೋಳ ಬಂದನ್ನ ನಡೆಸ್ತಾ ಇದ್ದಾರೆ. ಇದೀಗ ಬೆಳಬೆಳಗ್ಗೆ ಏನಂತ ಹೇಳಿದ್ರೆ ಯಾವುದೇ ಎಫೆಕ್ಟ್ ಇದುವರೆಗೂ ಕೂಡ KSRTC ಬಸ್ಗಳಾಗಿರ್ಬೋದು, ವಾಹನ ಸಂಚಾರಗಳಾಗಿರ್ಬೋದು, ಯಾವುದೇ ಎಫೆಕ್ಟ್ ಇದುವರೆಗೂ ಬೀರಿಲ್ಲ. ಇನ್ನು ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬೇರೆ ಬೇರೆ ಹಳ್ಳಿಗಳಿಂದ ಏನು ಮುಧೋಳಕ್ಕೆ ಬರ್ತಾ ಇದ್ರು, ಅವರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಹಾಗಾಗಿ ಬಸ್ ಸಂಚಾರದಲ್ಲಿ ಯಾವುದೇ ವ್ಯತ್ಯಯವಿಲ್ಲ. ಇನ್ನು ಶಾಲಾ ಕಾಲೇಜುಗಳು ಕೂಡ ದಿನನಿತ್ಯ ಎಂದಿನಂತೆ ಯಾವ ರೀತಿ ಕಾರ್ಯಾಚರಿಸ್ತಾ ಇತ್ತು ಅದೇ ರೀತಿ ಇದೆ. ಹಾಗಾಗಿ ಶಾಲಾ ಕಾಲೇಜಿನ ಮಕ್ಕಳಿಗೂ ಕೂಡ ಇದರ ಮೇಲೆ ಯಾವುದೇ ಪರಿಣಾಮ ಇಲ್ಲ. ಇದು ನಾವೀಗ ಮುಧೋಳ KSRTC bus ನಿಲ್ದಾಣದಲ್ಲಿ ನೋಡ್ತಾ ಇರುವಂತಹ ದೃಶ್ಯಗಳಾಗಿದೆ. ಬಸ್ ಸಂಚಾರಕ್ಕೆ ಯಾವುದೇ ಕೊರತೆ ಸದ್ಯದ ಮಟ್ಟಿಗಿಲ್ಲ. ಏನಾದರೂ 11 ಗಂಟೆಯ ನಂತರ ಏನಾಗುತ್ತೋ ಅಂತ ಹೇಳಿ ಗೊತ್ತಿಲ್ಲ. ಸದ್ಯದ ಮಟ್ಟಿಗೆ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಎಂದಿನಂತೆಯೇ ಸಂಚಾರಗಳು ಎಲ್ಲ ಇದೆ.
ನಿಮ್ಮ ವಾಹನಗಳಿಗೆ ಪೆಟ್ರೋಲ್ ತುಂಬಿ ಬೇಜಾರಾಗಿದ್ಯಾ? ಕಡಿಮೆ ಮೈಲೇಜ್ ಕೊಡ್ತಿದ್ಯಾ? ಲೀಟರ್ಗೆ 15ರಿಂದ 20 ಅಷ್ಟೇ ಮೈಲೇಜ್ ನೀಡ್ತಿದ್ಯಾ? Don't worry, ನಿಮಗಾಗಿ ಮುಧೋಳದಲ್ಲಿ ಕೆಜಿಎನ್ ಆಟೋ ಗ್ಯಾಸ್ ಆರಂಭವಾಗಿದೆ. ಕಡಿಮೆ ದರದಲ್ಲಿ ನಿಮ್ಮ ಯಾವುದೇ ಪೆಟ್ರೋಲ್ ಕಾರುಗಳಿದ್ರೂ ಸಿಎನ್ಜಿ ಗ್ಯಾಸ್ ವಿತ್ ಫಿಟ್ಟಿಂಗ್ ಮಾಡಿಕೊಡಲಾಗುವುದು. ಕೇವಲ ಒಂದು ಬಟನ್ನಲ್ಲಿ ಪೆಟ್ರೋಲ್ ಟು ಸಿಎನ್ಜಿಗೆ ಬದಲಾಗಿ 30ರಿಂದ 35 ಮೈಲೇಜ್ ಪಡೆಯಿರಿ. ಒಂದು ವರ್ಷದ ವಾರಂಟಿ ನಾವು ಕೊಡ್ತೇವೆ. ಡೀಸೆಲ್ ಮತ್ತು ಪೆಟ್ರೋಲ್ ಸಿಎನ್ಜಿ ವಾಹನಗಳನ್ನ ರಿಪೇರಿ ನಮ್ಮಲ್ಲಿ ಮಾಡಿಕೊಡ್ತೇವೆ. ಸಿಎನ್ಜಿ ಕಿಟ್ ಫಿಟ್ ಮಾಡಿಸಿ ಹೆಚ್ಚಿನ ಮೈಲೇಜ್ ಹೊಂದಲು ಈಗಲೇ ಸಂಪರ್ಕಿಸಿ. ಆರ್ಟಿಒದಿಂದ ಮಾನ್ಯತೆ ಪಡೆದಿರುವ KGN authorised dealers in auto CNG kits and all spare. Syed Sab ದರ್ಗಾ ಹತ್ತಿರ, ಮಂಟೂರ್ ರಸ್ತೆ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.